ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ವಿನುತಾ. ಈ ವಿಡಿಯೋ ನನ್ನ ಸ್ಯಾಟರ್ಡೇ ಟು ಸಂಡೇ ವ್ಲಾಗ್ ಆಗಿರುತ್ತೆ. ಸ್ಯಾಟರ್ಡೇ ಸಂಡೇ ನನ್ನ ಹಸ್ಬೆಂಡ್ಗೆ ಹಾಗೆ ನನ್ನ ಮಗಳಿಗೆ ಸ್ಕೂಲು ಇರಲ್ಲ, ಅವ್ರಿಗೆ ವರ್ಕ್ ಕೂಡ ಇರಲ್ಲ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಲೇಟಾಗಿ ಬ್ರೇಕ್ಫಾಸ್ಟ್ನ ಮಾಡಿಕೊಂಡೆ. ಹಾಗೆ ಪೂಜೆನೂ ಕೂಡ ಮುಗಿಸ್ಕೊಂಡೆ. ಪೂಜೆ ಮುಗಿಸ್ಕೊಂಡು ನನ್ನ ಮಗಳದ್ದು Parents meeting ಕೂಡ ಇತ್ತು. ಸೊ ಅದಕ್ಕೆ ಹೋಗಿ ಬರೋಣ ಅಂತ ಹೋಗ್ತಾಯಿದ್ದೀವಿ.
ನನ್ನ ಮಗಳದ್ದು ಇವತ್ತು Parents meeting ಇತ್ತು. ಸೊ ಅದಕ್ಕೆ ಪೇರೆಂಟ್ಸ್ ಪೇರೆಂಟ್ಸ್ ಹೋಗ್ತಾ ಇದ್ದೀವಿ ಇವತ್ತು. ಏನು ಹೇಳ್ತಾರೆ ಕೇಳೋಣ. ಇಲ್ಲಿ ಮಂತ್ಲಿ ಒನ್ಸ್ Parents meeting ಇಡುತ್ತಾರೆ. ನೋಡೋಣ, ಅವ್ರ ಪ್ರೋಗ್ರೆಸ್ ಬಗ್ಗೆ ಹೇಳ್ತಾರೆ, ಅವ್ರು ಹೇಗೆ ಏನು ಇಂಪ್ರೂವ್ ಆಗಿದ್ದಾರಾ ಇಲ್ವಾ ಏನು ಅಂತ ಎಲ್ಲ ಹೇಳ್ತಾರೆ. ನೋಡೋಣ ಏನು ಹೇಳ್ತಾರೆ ಅಂತ ಅಂದ್ಬಿಟ್ಟು. ಅವಳಿಗೆ ಫ್ರೆಂಡ್ಸ್ ಸಿಕ್ಬಿಟ್ಟಿದ್ದಾರೆ ನೋಡಿ, ಫ್ರೆಂಡ್ಸ್ ಜೊತೆ ಕೈ ಹಿಡ್ಕೊಂಡು ಹೋಗ್ತಾ ಇದ್ದಾಳೆ. ಇಂಪನ ಮ್ಯಾಮ್ ಏನು ಹೇಳಿದ್ರಮ್ಮ?
ಮ್ಯಾಮ್, ಹುಡುಗಲೊಂದು ವೆಜಿಟೇಬಲ್ಸ್, ಫ್ರೂಟ್ಸ್ ಎಲ್ಲ ತಿನ್ಬೇಕು, ವಾಟರ್ ಎಲ್ಲ ಕುಡಿಬೇಕು ಅಂದ್ರು.
ವಾಟ್ರು
ಹಾಂ, ಫ್ರೂಟ್ಸ್ ಫ್ರೂಟ್ಸ್ ಎಲ್ಲ ತಿಂದು ಹೇಳ್ಬೇಕು ಅಂತ ಹೇಳಿದ್ರು ತಾನೇ?
ಬುಕ್ ಹಂಗ್ ಮಾಡ್ತಾರಾ?
ಬಾಯ್ ಬಾಯ್, ನಾನು ಟಾಟಾ.
ಇವಳು ಫ್ರೂಟ್ಸ್ ವೆಜಿಟೇಬಲ್ಸ್ ಎಲ್ಲ ತಿನ್ನಲ್ಲ ಅಲ್ವಾ, ಸೊ ಅದಕ್ಕೆ ಅವ್ರ ಮ್ಯಾಮ್ ಕೂಡ ಅದನ್ನೇ ಹೇಳಿದ್ರು.
ಗಿಫ್ಟ್ ನೋಡು,
ಹೇಳಿದ್ದಾರೆ ಇನ್ನು ಫ್ರೂಟ್ಸ್ ಎಲ್ಲ ತಿನ್ನಬೇಕು ಅಂತ ಹೇಳ್ಬಿಟ್ಟು. ನೋಡೋಣ ಎಷ್ಟು ಮಟ್ಟಿಗೆ ತಿಂತಾಳೆ ಇವಳು ಫ್ರೂಟ್ಸ್ ವೆಜಿಟೇಬಲ್ಸ್ ಇನ್ನ ಅಂತ ಹೇಳ್ಬಿಟ್ಟು.
ಚಲೋ ಐತಿ ಕಣದು. ಬಿ ಸ್ಟ್ರಾಂಗ್ ಮೇಡಮ್ ಹೇಳ್ತಾರೆ ಮಾಡಲ್ಲ ಅಂದು.
ಸ್ಕೂಲಲ್ಲೆಲ್ಲ ಓಕೆ, ಎಲ್ಲದರಲ್ಲೂ ಗುಡ್ ಇದ್ದಾಳೆ ಅಂತ ಹೇಳಿದ್ರು.
ಮತ್ತೆ ನೀನು ಮನೆಗೆ ಹೋದ್ರೆ ನೀನು
Parents meeting ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬಂದ ನಂತರ ಅವಳಿಗೂ ಕೂಡ ಬ್ರೇಕ್ಫಾಸ್ಟ್ ಮಾಡಿಸ್ಕೊಂಡು ಹೋಗಿರಲಿಲ್ಲ, ನಾವು ಕೂಡ ತಿಂದಿರಲಿಲ್ಲ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಹಾಗೆ ನಮ್ಮ ಮನೆಯವರ ತಂಗಿ ಮನೆಗೆ ಹೋಗಬೇಕಿತ್ತು ಅಂತೇಳಿ ಹೊರಟಿದ್ವಿ.
ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀರಿ?
ನಾವು ನಮ್ಮ ತಂಗಿ ಮನೆಗೆ ಹೋಗ್ತಾ ಇದೀವಿ.
ಹ್ಞೂ, ಏನಕ್ಕೆ
ಹಾ, ಸ್ಟ್ರೈಟ್.
ಏನಕ್ಕೆ ಕರ್ಕೊಂಡು ಹೋಗ್ತಾ ಇದೀಯ?
ನಮ್ಮ ತಂಗಿ ಅಣ್ಣಗೆ ಇಷ್ಟಪಟ್ಟು ಕರೆದಿದ್ದಾರೆ. ಅಣ್ಣ, ನೀನು ಈ ವಾರ ನೋಡಕ್ ಆಗ್ಲಿಲ್ಲ ಅಂದ್ರೆ ನಾನು ಊಟ ಉಪವಾಸ ಇದ್ದು ಬಿಡ್ತೀನಿ ಒಂದು ವಾರ, ಅದಕ್ಕೆ ನಿನ್ನ ನೋಡಿದ್ರೆ ನಾನು ಊಟ ಮಾಡೋದು ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಹೋಗ್ತಾ ಇದ್ದೀನಿ. ನನ್ನ ಮಕ್ಕ ತೋರಿಸಿ ಅವಳು ಊಟ ಮಾಡಿಸಿ ಬರ್ತೀನಿ.
ಅದಕ್ಕೋಸ್ಕರ ಹೋಗ್ತಾ ಇದೀಯಾ?
ಹೌದು, ಅಷ್ಟೇ, ಇನ್ನೇನಕ್ಕೆ ಹೋಗ್ತಾ ಇಲ್ಲ.
ಹಂಗಾರೆ ಅಷ್ಟೇ, ಹಂಗಾರೆ ನೀನೇನಕ್ಕೂ ಹೋಗ್ತಾ ಇಲ್ಲ.
ನೋಡಿ ಫ್ರೆಂಡ್ಸ್, ಎಷ್ಟು ಡಯಟ್ಸ್ ನಮಗೆ.
ಫ್ಯಾನ್ ಫ್ಯಾನ್
ಒಂದೊಂದ್ಸಲಿ ನಮ್ಮ ವೈಫ್ ಹಂಗೆ ಹೇಳ್ತಾಳೆ, ನಮ್ಮ ತಂಗಿ ಅಯ್ಯೋ ಒಬ್ರ ಇಬ್ರ ನಮ್ ನನಗೋಸ್ಕರ ಊಟ ಬಿಡ್ತಾರೆ, ಪ್ರಾಣನೂ ಕೊಡಕ್ಕಿದ್ದಾರೆ. ರೈಟ್ ರೈಟ್
ಆ ಥರ ಎಲ್ಲ ಯಾರು ಇಲ್ಲ, ನಾನು ಒಬ್ಬಳೇ ಇರೋದು. ನಿಜ ಹೇಳಿದ್ರೆ
ನೋಡಿ ಫ್ರೆಂಡ್ಸ್,
ಏನಿಲ್ಲ, ನಮ್ಮ ನಮ್ಮ ಮನೆಯವ್ರ ತಂಗಿಯವ್ರ ಮನೇಲಿ ವರಮಹಾಲಕ್ಷ್ಮಿ ಪೂಜೆ ಮಾಡ್ತಾರಲ್ಲ, ಅದಕ್ಕೋಸ್ಕರ ಪ್ರಿಪ್ರೇಷನ್ ಮಾಡ್ಕೋಬೇಕಲ್ಲ, ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮನೇಲಿ ಮುಂಚೆಯಿಂದನೂ ನಡೆಸಿಲ್ಲ, ಸೊ ಹಂಗಾಗಿ ನಮ್ಮ ಮನೇಲಿ ಏನು ಮಾಡಲ್ಲ ನಾವು. ಸೊ ಅವಳು ಮಾಡ್ತಾಳಲ್ವ, ಸೊ ಅದಕ್ಕೆ ಕರೆದಿದ್ಲು.
ಲಾ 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 ಲಾ.
ಮನೆಗೆಲ್ಲ ಸ್ವಲ್ಪ ಪ್ರಿಪ್ರೇಷನ್ ಮಾಡಬೇಕಿತ್ತು ತಿಂಡಿ ತಿನಿಸುಗಳನ್ನೆಲ್ಲ ಮಾಡಬೇಕಲ್ಲ, ಸೊ ಅದಕ್ಕೆ ಹೊರಟಿದ್ದೀವಿ.
ನೀನ್ ಸೈಲೆಂಟ್ ಮುಂದ್ ಕೂತ್ಕೋಬೇಕು ತಾನೆ ಕುತ್ಕೊಂಡ್ಮೇಲೆ ನಮ್ಮ ಹತ್ರ ಯಾಕೆ ನೋಡ್ಬೇಕು?
ನಾನು, ನನ್ನ ಹಸ್ಬೆಂಡು, ಅಮ್ಮ ಅಮ್ಮ ನನ್ನ ಮಗಳು, ನೋಡಿ ಅವಳೆ ಫ್ರಂಟ್ ಸೀಟ್ ಕುತ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮನೆಯವರು ಹೇಳಿದ ಥರ ಏನಿಲ್ಲ, ಸುಮ್ಮನೆ ಅವ್ರು ಜೋಕ್ ಮಾಡ್ತಾ ಇದ್ದಾರೆ. ಅವಳಿಗೂ ಅಷ್ಟೇ, ನಮ್ಮ ಮನೆಯವರು ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಚಕ್ಲಿ, ಕರ್ಜಿಕಾಯಿ, ಆಮೇಲೆ ರವೆ ಉಂಡೆ ಎಲ್ಲ ಮಾಡ್ಕೊಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ಅದ್ರಲ್ಲಿ ಬೇರೆ ನಮ್ಮ ಮನೆಯವ್ರ ಡೈಲಾಗ್ ಬೇರೆ, ಇವ್ರು ನೋಡಿದ್ರೆ ಅವ್ಳು ಊಟ ಮಾಡಲ್ಲ ಅಂತ ಹೇಳಿದ್ರು.
ಪುದುಸ ಬೆಂಗಳೂರು.
ಅದಕ್ಕೆ ಅದಕ್ಕೆ ಮನೆ ಕೂಡ ಬಂತು, ಒಂದು ಜಂಪ್ ನಿದ್ದೆನೂ ಆಯಿತು.
ಮನೆ ಕೂಡ ಬಂತು ನೋಡಿ. ಇಲ್ಲಿ ಅವ್ರ ಮಗ ಇವನು ನಮ್ಮ ಮನೆಯವ್ರಿಗೆ ಅಳಿಯ ಆಗಬೇಕು ನನಗೆ, ನಮ್ಮ ಮನೆಯವ್ರಿಗೆ. ನಮ್ಮ ಮನೆಯವರಂತೂ ಎಲ್ಲರ ಮಕ್ಳ ಹತ್ರನೂ ಅವ್ರು ಅಷ್ಟು ಖುಷಿ ಖುಷಿಯಾಗಿ ಇರ್ತಾರೆ. ಇವರಂತೂ ತುಂಬ, ಇವಳಂತೂ ಮಾಮ ಅಂದರೆ ತುಂಬ ಇಷ್ಟ ಮಾಡ್ತಾಳೆ, ಸ್ವಾಮಿ ಮಾಮ ಅಂದರೆ. ಹೋಗುವಾಗ ಆಲ್ರೆಡಿ ಒನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಅವರು ಕೂಡ ಊಟ ಮಾಡ್ಕೊಂಡಿರಲಿಲ್ಲ. ಸೊ ಎಲ್ಲರೂ ಊಟ ಮಾಡೋಣ ಅಂತೇಳಿ ಕುತ್ಕೊಂಡಿದ್ವಿ. ನೋಡಿ ಇಲ್ಲಿ ಮಕ್ಕಳು ಸೈನ್ಯ. ನಮ್ಮ ಸ್ವಾಮಿ ಹೋಗ್ಬಿಟ್ರೆ ಅವರು ಸಪ್ರೇಟ್ ತಟ್ಟೆಲಿ ಊಟನೇ ಮಾಡಲ್ಲ. ನಮ್ಮ ಸ್ವಾಮಿ ಒಂಥರ ಹಂಗೇನೆ, ಎಲ್ಲರೂ ಕೂರಿಸ್ಕೊಂಡು ಒಂದೇ ತಟ್ಟೆಲಿ ಊಟ ಮಾಡ್ಕೋತಾರೆ. ಅವರು ಎಲ್ಲರೂ ಕೂಡ ಊಟ ಮುಗಿಸ್ಕೊಂಡ್ರು. ನಾವು ಸ್ವಲ್ಪ ಲೇಟಾಗಿ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಸ್ವಲ್ಪ ಕರ್ಜಿಕಾಯಿ ಮಾಡಲಿಕ್ಕೆ ಅಂತ ಹೇಳಿ ಹಿಟ್ಟನ್ನ ಬೇಗ ಕಲಸಿಟ್ರೆ ಚೆನ್ನಾಗಿ ನೆಂದ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಹಿಟ್ಟನ್ನು ಕೂಡ ಕಲಿಸ್ತಾ ಇದ್ದೀನಿ. ಕರ್ಜಿಕಾಯಿ ಹಿಟ್ಟನ್ನ ಕಲಸುವಾಗ ಒಂದು ಕಪ್ಪಷ್ಟು ಚಿರೋಟಿ ರವೆನ ಹಾಕ್ಬಿಟ್ಟು ಕಲಿಸ್ಕೊಳ್ಳಿ. ಹಾಗೆ ಒಂದೆರಡು ಸ್ಪೂನಷ್ಟು ಸಕ್ಕರೆನ ಹಾಕ್ಬಿಟ್ಟು ಹಿಟ್ಟು ನೀಟಾಗಿ ನೆಂದಿರುತ್ತೆ, ಹಾಗೆ ಕ್ರಿಸ್ಪಿಯಾಗೂ ಕೂಡ ಬರುತ್ತೆ. ನೋಡಿ ಇಲ್ಲಿ ಕರ್ಜಿಕಾಯಿಗೆ ತುಂಬಲಿಕ್ಕೆ ಅಂತ ಹೇಳ್ಬಿಟ್ಟು ಸೂಸ್ಲು ಮಾಡ್ತಾರೆ ಅಲ್ವಾ, ಅದನ್ನು ಕೂಡ ಇಲ್ಲಿ ರೆಡಿ ಮಾಡ್ಕೊಂಡಿದ್ದಾಯಿತು. ಕಡಲೆ ಬೀಜ, ಕೊಬ್ಬರಿ, ಕಡಲೆ, ಬೆಲ್ಲ, ಎಳ್ಳು ಇದನ್ನೆಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸಿ ಮಾಡಿಕೊಂಡು ಎಲ್ಲ ಒಂದು ಬಾಣಲಿ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಕ್ಕಳು ಗಲಾಟೆಲಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಸೊ ಎಲ್ಲನೂ ಓಸ್ಕೊಂಡು ಹಾಗೆ ಸೂಸನ್ನೆಲ್ಲ ತುಂಬಿಟ್ಟಿದ್ದಾಯಿತು. ಎಲ್ಲರೂ ಸೇರ್ಕೊಂಡು ಮಾಡ್ಕೊಂಡ್ವಿ. ಸೊ ಅದನ್ನ ಕರ್ಜಿಕಾಯಿ ಕೂಡ ರೆಡಿ ಆಯಿತು. ಹಾಗೆ ಇಲ್ಲಿ ಚಕ್ಲಿ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ. ನಾವು ಕರ್ಜಿಕಾಯಿ ಮಾಡಿದ್ದು ನಾಲ್ಕು ಜನ. ನೋಡಿ ಇಲ್ಲಿ ಚಕ್ಲಿಗೆ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ಮಕ್ಕಳು ಕೂಡ ಸೇರ್ಕೊಂಡ್ಬಿಟ್ಟಿದ್ದಾರೆ, ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು.
ಎಲ್ಲರೂ ಸೇರ್ಕೊಂಡು ಮಾಡೋದ್ರಿಂದ ಒಂಥರ ಹಬ್ಬದ ವಾತಾವರಣನೇ ಕ್ರಿಯೇಟ್ ಆಗುತ್ತೆ ಆ ಜಾಗದಲ್ಲಿ. ಸ್ವಾಮಿ ನೋಡಿ, ನಮ್ಮ ಮನೇಲಿ ಚಕ್ಲಿ ಮಾಡಕ್ಕೆ ಎಷ್ಟು ಜನ ಇದ್ದಾರೆ ಅಂತ ನೋಡಿ. ಅಣ್ಣ, ತಮ್ಮ.
ಫ್ರೆಂಡ್ಸ್, ನಮ್ಮ ತಂಗಿ ಮನೆಗೆ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಇರುವ ಕಾರಣ ಪ್ರಿಪ್ರೇಷನ್.
ಫ್ರೆಂಡ್ಸ್, ಯಾರು ಸ್ವಾಮಿ ಇವನು?
ನೋಡಿ ಫ್ರೆಂಡ್ಸ್, ಇವರು ನಮ್ಮ ತಮ್ಮ. ನಮ್ಮ ತಮ್ಮಂದಿರ ಅಣ್ಣಂದಿರ ಗುಂಪಿನಲ್ಲಿ ಕೊನೆಯದಾಗಿ ಮದುವೆ ಆಗಲ್ಲ ಅಂತಿರೋ ಒಂದೇ ಒಂದು ಕ್ಯಾಂಡಿಡೇಟ್ ಯಾರಿದ್ರೆ ನಮ್ಮ ತಮ್ಮ ಬೈರೇಶ್.
ಇದನ್ನ ಮಾತ್ರ ಹಾಕ್ಬೇಡ್ರಿ, ಮತ್ತೆ ಬೇರೆ ಬೇರೆ ಕಮೆಂಟ್ಗಳು ಬಂದ್ಬಿಡ್ತವೆ.
ಯಾರಾದ್ರೂ ಹೆಣ್ಣಿದ್ರೆ ಒಂದ್ ಇಪ್ಪತ್ತು ಇಪ್ಪತ್ತೆರಡು ವರ್ಷದಂತ ಹುಡುಗಿ ಇದ್ರೆ ನಮ್ಮ ಹುಡುಗಂಗ್ ನೋಡ್ರಿ, ನನಗೆ ಕಮೆಂಟ್ ಮಾಡಿ, ಈ ಹುಡುಗನ ಡೀಟೇಲ್ಸ್ ಎಲ್ಲ ಕಳಿಸ್ತೀನಿ. ಹುಡುಗ ನೋಡಿ, ಸಾಫ್ಟ್ವೇರ್ ಇಂಜಿನಿಯರ್ ಎಷ್ಟು ಚೆನ್ನಾಗಿ ಇದಾರೆ ನೋಡಿ.
ಅಲ್ಲೇ ಅಲ್ಲ. ಮೊಬೈಲ್.
ನೋಡಿ ಫ್ರೆಂಡ್ಸ್, ನನ್ನ ಮದುವೆದಾಗ ಐವತ್ತು ಕೆ
ನನ್ ಕೂದಲು ಸರಿ ಮಾಡ್ಸೋಣ, ನನ್ ಕೂದಲು ಸರಿ ಮಾಡ್ಸೋಣ.
ನನ್ನ ಮದುವೆದಾಗ ಐವತ್ತು ಕೆ ಜಿ ಇದ್ಲಿ ಫ್ರೆಂಡ್ಸ್, ಅರವತ್ತೈದು ಕೆ ಜಿ ಆಗೋಳೆ ಫ್ರೆಂಡ್ಸ್.
ನನ್ ಪ್ರಾಬ್ಲಮ್ ಅಲ್ಲ, ನಾನು ವೀಕ್ ಇದ್ದೆ ಅಂತ ಹೇಳ್ಬಿಟ್ಟು ಡಾಕ್ಟ್ರು ಚೆನ್ನಾಗಿ ಡ್ರೈ ಫ್ರೂಟ್ಸ್ ಎಲ್ಲ ತಿನ್ಸು ತಿನ್ಸು ಅಂತ ಹೇಳಿದ್ರು. ಇವರು ನಂಗೆ ತಿನ್ಸಿದ್ರು, ರೆಸ್ಟಲ್ಲಿ ಬಿಟ್ರು. ಸೊ ಹಂಗಂಗೆ ನಾನು ದಪ್ಪ ಆಗಿದ್ದೀನಿ. ಇದು ನನ್ನ ತಪ್ಪಾ? ಅಲ್ಲ ತಾನೇ?
ಎಲ್ಲರೂ ಮಾತಾಡಿಕೊಂಡು ಚೆನ್ನಾಗಿ ಹರಟೆ ಹೊಡ್ಕೊಂಡು ಅಂತೂ ಇಂತೂ ಕೊನೆಗೂ ನಾವು ಚಕ್ಲಿ ಕರ್ಜಿಕಾಯಿನ ಮಾಡ್ಕೊಂಡ್ವಿ. ನಾಳೆ ರವೆ ಉಂಡೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತು ಎಷ್ಟು ಮಾತ್ರ ಮಾಡ್ಕೊಂಡ್ವಿ. ಇದು ಸಂಡೇ ಕಂಟಿನ್ಯೂ ವ್ಲಾಗು. ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ತಿನ್ಕೊಂಡ್ವಿ. ತಿನ್ಕೊಂಡು ಹಾಗೆ ನಾವು ಮೂವಿಗೂ ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಮೂವಿಗೂ ಕೂಡ ರೆಡಿ ಆಗಿಬಿಟ್ಟು ಎಲ್ಲರೂ ಹೊರಟ್ವಿ. ಹಾಗೆ ನಾವು ಮೂವಿನೆಲ್ಲ ನೋಡ್ಕೊಂಡು ಬಂದ್ವಿ. ಬರೋ ಅಷ್ಟರಲ್ಲಿ ಅಮ್ಮ ಆಂಟಿ ಕೂಡ ಇಬ್ಬರು ಸೇರಿಕೊಂಡು ರವೆ ಉಂಡೆ ಕೂಡ ಮಾಡಿದರು. ಸೊ ನಾವು ಬಂದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಕಾಫಿ ಕುಡಿದು ಊಟನೂ ಕೂಡ ಮುಗಿಸ್ಕೊಂಡ್ವಿ. ಊಟ ಮುಗಿಸ್ಕೊಂಡ್ವು ಮನೆಗೆ ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಮನೆಯಲ್ಲಿ ನೈನ್ ಓ ಕ್ಲಾಕಿಗೆ ಬಿಟ್ಟಿದ್ದು ನಾವು. ನೈನ್ ಓ ಕ್ಲಾಕಿಗೆ ಬಿಟ್ಟಿದ್ದಕ್ಕೆ ಇಲ್ಲೊಂದು ಟೆನ್ ಟೆನ್ ಫಿಫ್ಟೀನಲ್ಲಿ ಬಂದ್ವಿ. ಸೊ ಇದಾಗಿತ್ತು ನನ್ನ Saturday Sunday vlog. Please like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.